ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆಲ್ಲರಿಗೂ ಇಷ್ಟವಾಗಿರುವಂಥ Chakuli recipe ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಇರುತ್ತೆ ಗೊತ್ತಿಲ್ಲ, ಬಟ್ ಸಾಧಾರಣ ಎಲ್ಲರಿಗೂ ಚಕ್ಲಿ ಇಷ್ಟ ಆಗುತ್ತೆ. ಸೊ ಇವತ್ತಿನ ರೆಸಿಪಿ Chakuli recipe ಆಗಿರೋದ್ರಿಂದ ಯಾರಿಗೆಲ್ಲ ಚಕ್ಲಿ ಇಷ್ಟ ಅವ್ರ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮೂಲಕ ಸಪೋರ್ಟ್ ಮಾಡಿ. ಫಸ್ಟಿಗೆ ಎಲ್ಲೊಂದು ಬೌಲಿಗೆ ಒಂದು 2 ಸ್ಪೂನಷ್ಟು ಬಟರ್ನ ಮೆಲ್ಟ್ ಮಾಡಿಟ್ಕೊಳ್ಳಿ ಫ್ರೀಸರ್ಲಿಟ್ಟರೆ. ಸೊ ಇದು ಮೆಲ್ಟ್ ಆಗಿದೆ. ಸೊ ಇದಕ್ಕೆ ನಾನಿಲ್ಲಿ 1.5 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, 2 ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಳ್ಳು, ಸ್ವಲ್ಪ ಖಾರದ ಪುಡಿ, ನಂತರ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಈ ರೀತಿ ಮಿಕ್ಸ್ ಮಾಡಿದಾದಮೇಲೆ ಕುದಿಸಿರೋಂಥ ನೀರನ್ನ ಹಾಕಿಬಿಟ್ಟು ಸ್ಪೂನಲ್ಲಿ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಹೊಗೆ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಸೊ 10 ನಿಮಿಷದ ಕಾಲ ರೆಸ್ಟಿಗೆ ಬಿಡಿ. ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ತಕ್ಷಣ ನೀವು ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಬಿಸಿ ನೀರು ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ತಣ್ಣಗಾದ ಮೇಲೆ ಕೈನಲ್ಲಿ ಚೆನ್ನಾಗಿ ನಾದ್ಕೊಳ್ಳಿ. ಈಗ ನೋಡಿ 10 ನಿಮಿಷ ರೆಸ್ಟ್ ಮಾಡಿದ್ದೀನಿ ಮಿಕ್ಸ್ ಮಾಡಿಬಿಟ್ಟು. ಈಗ ಚಕ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಹಂಚನ್ನು. ನೋಡಿ ಈ ರೀತಿ. ಇದಕ್ಕೆ ನಾನು ಎಣ್ಣೆ ಒರೆಸಿಲ್ಲ, ಸೊ ನೀವು ಒರೆಸಿಟ್ಕೋಬೋದು. ಈಗ ಅದನ್ನು ಫಿಟ್ ಮಾಡ್ಕೊಳ್ಳೋಣ. ಸೊ ಈಗ ಹಂಡೆ ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ ಅಷ್ಟು ಉದ್ದಕ್ಕೆ ನೀವು ಇದನ್ನು ರೆಡಿ ಮಾಡ್ಕೊಳ್ಳಿ ಹಿಟ್ಟನ್ನು. ನಂತರ ಅದರೊಳಗೆ ಈ ರೀತಿ ಸೇರಿಸ್ಕೊಳ್ಳಿ. ಈಗ ನಾವು ಇದನ್ನು ಟೈಟಾಗಿ ಮುಚ್ಚೋಣ. ಇನ್ನು ಹಿಟ್ಟನ್ನು ತುಂಬ ಗಟ್ಟಿ ಮಾಡ್ಕೊಳ್ಳಿ ಹೋಗಬೇಡಿ, ಏಕೆಂದರೆ ನಿಮಗೆ ಒತ್ತಲಿಕ್ಕೆ ಕಷ್ಟ ಆಗುತ್ತೆ. ಆದಷ್ಟು ಸ್ವಲ್ಪ ಬೆಣ್ಣೆ ಟೈಪಲ್ಲಿ ಇರಲಿ, ತುಂಬ ಗಟ್ಟಿ ಬೇಡ, ತುಂಬ ಸಾಫ್ಟ್ ಬೇಡ. ಇಲ್ಲೊಂದು ಪ್ಲೇಟ್ನಲ್ಲಿ ಈ ರೀತಿ ಚಕ್ಲಿ ಶೇಪ್ನ ಮಾಡ್ಕೊಳ್ಳೋಣ. ಇನ್ನು ನೀವು ಉದ್ದದ್ದು ಕೂಡ ಮಾಡ್ಕೊಳ್ಬೋದು, ಇದೇ ರೀತಿ ಶೇಪಲ್ಲಿ ಅಂತಾರೆ, ಜಸ್ಟ್ ಉದ್ದದ್ದು ಮಾಡ್ತೀವಲ್ಲ ಆ ರೀತಿಯೂ ಮಾಡ್ಕೊಳ್ಬೋದು ಮುರುಕುಲು ಅಂತ. ಸೊ ನಾನಿಲ್ಲಿ ಸ್ವಲ್ಪ ರೌಂಡಾಗಿ ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತಲ್ವ, ಹಾಗಾಗಿ ನಾನು ರೌಂಡಾಗಿ ಮಾಡ್ಕೊಳ್ತಾ ಇದ್ದೀನಿ ಚಕ್ಲಿನ. ಇದೇ ರೀತಿ ಪೂರ್ತಿಯಾಗಿ ಮಾಡ್ಕೊಳ್ಳೋಣ. ಈಗ ಇದು ರೆಡಿಯಾಗಿದೆ. ಎಣ್ಣೆನ ನಾನು ಮೊದಲೇ ಲೋ ಫ್ಲೇಮಲ್ಲೇ ಬಿಸಿಗಿಟ್ಕೊಂಡಿದ್ದೆ. ಹೈ ಫ್ಲೇಮ್ ಮಾಡಬೇಡಿ, ಹಾಕಿದ ತಕ್ಷಣವೇ ಕಪ್ಪಾಗಿಬಿಡುತ್ತೆ. ಆದಷ್ಟು ಸ್ವಲ್ಪ ಎಣ್ಣೆನ ಕಮ್ಮಿ ಬಿಸಿ ಮಾಡ್ಕೊಳ್ಳಿ. ನಂತರ ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಮಾಡಬೇಡಿ, ಯಾಕೆಂದರೆ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಅಷ್ಟು ಹಸಿ ಹಸಿಯಾಗೇ ಇರುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇದನ್ನು ಇಟ್ಟು ಫ್ರೈ ಮಾಡ್ಕೊಳ್ಳಿ. ಈಗ ಫಸ್ಟಿಗೆ ಹಾಕಿದೊಂದು 3 ಚಕ್ಲಿ ಫ್ರೈ ಆಗಿದೆ ನೋಡಿ, ಕಲರ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನು ತೆಗೆದುಕೊಳ್ತೀನಿ. ಉಳಿದಿರುವಂಥದ್ದನ್ನ ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ತೆಗೆದುಕೊಳ್ಳೋಣ. ಈಗ ಉಳಿದಿರೋ ತೆಗೆದ್ಮೇಲೆ ಮತ್ತೆ ನಾನು ಎರಡನೇ ರೌಂಡ್ ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾವೆಲ್ಲವನ್ನು ಫ್ರೈ ಮಾಡ್ಕೊಳ್ಳೋಣ. ನೆನಪಿನಲ್ಲಿ ಇಟ್ಕೊಳ್ಳಿ, ಆದರೆ ಚಕ್ಲಿ ಫ್ರೈ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಟೆ ನೀವು ಮಾಡಬೇಕಾಗತ್ತೆ.
ಸೊ ಈಗ ಇದರ ಕಲರ್ ಕೂಡ ಚೇಂಜ್ ಆಗಿದೆ. ನಾನೀಗ ಇದನ್ನು ತೆಗೆದುಕೊಳ್ತೇನೆ. ಇನ್ನು ನಿಮಗೆ ಖಾರ ಬೇಡ ಅಂತಂದರೆ ಖಾರದ ಪುಡಿನ ಸ್ಕಿಪ್ ಮಾಡ್ಬೋದು, ಸಪ್ಪೆ ಮಾಡ್ಕೊಳ್ಬೋದು, ಜಸ್ಟ್ ಉಪ್ಪು ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ನಾನು ಸಪ್ಪೆ ಕೂಡ ಮಾಡಿ ತೋರಿಸಿದ್ದೆ, ಹಾಗಾಗಿ ಇವತ್ತು ನಾನು ಸ್ವಲ್ಪ ಖಾರ ಹಾಕ್ಕೊಂಡು ಮಾಡಿದ್ದೀನಿ. ಇನ್ನು ಕೆಲವರು ಕರಿಬೇವು ಹಾಕ್ತಾರೆ, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು. ಈಗ ಈ ಚಕ್ಲಿ ಫ್ರೈ ಆಗಿದೆ, ನಾನು ತೆಗೆದುಕೊಳ್ತಾ ಇದ್ದೀನಿ. ಸೊ ಈಗ ಇದು ಫ್ರೈ ಆಗಿದೆ, ತೆಗೆದುಕೊಳ್ಳೋಣ. ಯಾರಿಗೆಲ್ಲ Chakuli recipe ಇಷ್ಟ ಆಗುತ್ತೆ, ಹಾಗೆ ನೀವು ಯಾವ ರೀತಿ ಸ್ಟೈಲ್ನಲ್ಲೆಲ್ಲ ಮಾಡ್ತೀರಾ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡಿ. ಇವತ್ತಿನ ಈ Chakuli recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.